ರಾಧೆ ರಾಧೆ. ನವರಾತ್ರಿಯ ದ್ವಿತೀಯ ದಿನವನ್ನು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಗೆ ಮೀಸಲಾಗಿರುತ್ತದೆ. ಇವರು ತಪಸ್ಸಿನ ದೈವಿ ಸ್ವರೂಪ. ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ಅನುಸರಿಸುವವಳು. ಹಾಗಾಗಿ ಬ್ರಹ್ಮಚಾರಿಣಿ ಎಂದರೆ ತಪಸ್ಸಿನ ಮಾರ್ಗವನ್ನು ಅನುಸರಿಸುವವಳು ಎಂದು ಅರ್ಥ. ಹಿಮವಂತನ ಪುತ್ರಿಯಾಗಿ ಜನಿಸಿದ ಪಾರ್ವತಿ ದೇವಿ ಶಿವನನ್ನು ಪತಿಯಾಗಿ ಪಡೆಯಬೇಕೆಂಬ ದೃಢ ಸಂಕಲ್ಪದಿಂದ ಕಠಿಣ ತಪಸ್ಸನ್ನು ಕೈಗೊಂಡರು. ಸಾವಿರಾರು ವರ್ಷಗಳ ಕಾಲ ಆಹಾರವಿಲ್ಲದೆ ಕೇವಲ ನೀರು ಕುಡಿಯುತ್ತಾ ತಪಸ್ಸನ್ನು ಮುಂದುವರೆಸಿದರು. ಕೊನೆಗೆ ಅಲ್ಲಿ ಕೂಡ ತ್ಯಜಿಸಿ ಸಂಪೂರ್ಣವಾಗಿ ನಿರಾಹಾರ ತಪಸ್ಸನ್ನು ನಡೆಸಿದರು. ಅವರ ಈ ತಪಸ್ಸಿನ ಶಕ್ತಿಯಿಂದಲೇ ಬ್ರಹ್ಮಚಾರಿಣಿ ರೂಪವು ಉತ್ಕರ್ಷವನ್ನು ಪಡೆದುಕೊಂಡಿತು. ಈ ರೂಪದಲ್ಲಿ ದೇವಿಯು ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲು ಹೊಂದಿರುತ್ತಾರೆ. ಇದು ತಪಸ್ಸಿನ ಹಾಗೂ ಶುದ್ಧತೆಯ ಆಧ್ಯಾತ್ಮಿಕ ಸಾಧನೆಯ ಸಂಕೇತ. ಇನ್ನು ಪೂಜಾ ವಿಧಾನ ನೋಡುವುದಾದರೆ, ಈ ದಿನ ಭಕ್ತರು ದೇವಿಯನ್ನು ಶುಭ್ರ ವಸ್ತ್ರಗಳಲ್ಲಿ ಅಲಂಕರಿಸಿ ಪೂಜಿಸುತ್ತಾರೆ. ಶುದ್ಧ ಮನಸ್ಸಿನಿಂದ ಬೆಳ್ಳಿ ಅಥವಾ ಮಣ್ಣಿನ ದೀಪ ಹಚ್ಚಿ ಸಕ್ಕರೆ, ಬೆಲ್ಲ ಹಾಗೂ ನೀರನ್ನು ನೈವೇದ್ಯವಾಗಿ ಅರ್ಪಿಸುವುದು ಶ್ರೇಷ್ಠ. ಅಕ್ಷತೆ, ಚಂದನ, ಬಿಳಿ ಹೂವನ್ನು ಸಮರ್ಪಿಸಿ ಧೂಪ ದೀಪಗಳನ್ನು ಅರ್ಪಿಸಬೇಕು. ಆರತಿಯನ್ನು ಶ್ರದ್ಧೆಯಿಂದ ಮಾಡಿ ದೇವಿಯ ಸ್ತೋತ್ರಗಳನ್ನು ಪಠಿಸುವುದು ಉತ್ತಮ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯಿಂದ ಅಪಾರ ತಾಳ್ಮೆ, ಆಂತರಿಕ ಶಕ್ತಿ ಮತ್ತು ಭಕ್ತಿ ದೊರೆಯುತ್ತದೆ. ಮನಸ್ಸಿನಲ್ಲಿ ಸ್ಥೈರ್ಯ, ಜೀವನದಲ್ಲಿ ಧೈರ್ಯವೂ ಬೆಳೆಯುತ್ತದೆ. ಕುಟುಂಬದಲ್ಲಿ ಶಾಂತಿ, ಭಕ್ತನ ಹೃದಯದಲ್ಲಿ ಭಕ್ತಿ ಮತ್ತು ಆಧ್ಯಾತ್ಮಿಕ ಸಾಧನೆಗಳಿಗೆ ಬೇಕಾದ ಶಕ್ತಿಯೂ ಹರಿದು ಬರುತ್ತದೆ. ನವರಾತ್ರಿಯ ದ್ವಿತೀಯ ದಿನ ಬ್ರಹ್ಮಚಾರಿಣಿ ದೇವಿಯ ಭಕ್ತಿಭಾವಪೂರ್ಣ ಪೂಜೆಯಿಂದ ನಮಗೆ ತಾಳ್ಮೆ, ಶಾಂತಿ, ಜ್ಞಾನ ಹಾಗೂ ಆಧ್ಯಾತ್ಮಿಕ ಶಕ್ತಿ ದೊರೆಯಲಿ ಎಂದು ಪ್ರಾರ್ಥಿಸೋಣ. ರಾಧೆ ರಾಧೆ. ಇದು ದೇವಧ್ವನಿ.